ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಒಂದು ಭಾರತ ದೇಶದಲ್ಲಿ ಒಂದು ರೀತಿ ರೈತರಿಗೆ ತಮ್ಮ ಒಂದು ಹಿತವನ್ನು ಕಾಪಾಡಿಕೊಳ್ಳಲಿಕ್ಕೆ ಎಲ್ಲ ಜನ ಸಿದ್ಧರಾಗಬೇಕು, ಹೌದಾ ಇದು? ಆದರೆ ನಮ್ಮ ಈ ಒಂದು ಭಾರತ ದೇಶದಲ್ಲಿ ಏನೆಲ್ಲ ಘಟನೆಗಳು ನಡೀತಾ ಇವೆ, ಹಾಗೆಯೇ ನಮ್ಮ ಈ ಒಂದು ದೇಶದ ರೈತರಿಗೆ ಯಾವುದೇ ರೀತಿಯ ಕೆಲವೊಂದಿಷ್ಟು ತೊಂದರೆಗಳನ್ನು ಉಂಟಾದ್ರೂ ಕೂಡ ಅದು ನನ್ನ ಹೊಣೆ ಅಂತ ಹೇಳಿ ನಮ್ಮ ನರೇಂದ್ರ ಮೋದಿ ಅವರು ಹೇಳ್ಕೊಂಡ್ರು. ಯಾಕಂದ್ರೆ ರೈತರ ಒಂದು ಹಿತವನ್ನ ಕೈಗೊಳ್ಳಲಿಕ್ಕೆ ವೈಯಕ್ತಿಕವಾಗಿ ನಮ್ಮ ಈ ಒಂದು ಭಾರತ ದೇಶಕ್ಕೆ ಒಂದು ಬೆಲೆಯನ್ನು ತರುವಂತಹ ಒಂದು ಸಂದರ್ಭದಲ್ಲಿ ನಾನು ಅದಕ್ಕೆ ಸಿದ್ಧನಾಗ್ತೇನೆ ಅಂತ ಹೇಳಿ ನಮ್ಮ ನರೇಂದ್ರ ಮೋದಿ ಅವರು ಹೇಳಿದ್ರು. ಆದರೆ ಈ ಒಂದು ಮ್ಯಾಟರ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ನನಗೂ ಕೂಡ ಎಲ್ಲರೂ ಒಂದು ಪ್ರೋತ್ಸಾಹವನ್ನು ಕೊಟ್ಟರೆ ನಾನು ದಿನನಿತ್ಯ ಬರುವಂಥ ಮಾಹಿತಿಗಳನ್ನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ನೋಡೋಣ. ಕಾಂಗ್ರೆಸ್ಸಿನ ಸಂಸದರಾದಂಥ ಶಶಿ ತರೂರ್ ಅವರು ಕೂಡ ಒಂದು ಮಾತನ್ನು ಕೊಟ್ಟಿದ್ದಾರೆ ಇಲ್ಲಿ. ಅದು ಏನಂದ್ರೆ, ಅಮೆರಿಕದ ಒಂದು ಸರಕುಗಳ ಮೇಲೆ ಇರುವಂತ ಸರ್ಕಾರದ ಸುಂಕ ಶೇಕಡ 17ರ ಪ್ರಮಾಣದಲ್ಲಿ ಅಂತ ಒಂದು ಸುಂಕವನ್ನು ಹೆಚ್ಚಿಸ್ತಿರುವಾಗ ನಾವು ಅದರ ಒಂದು ಪ್ರಮಾಣವನ್ನು ಶೇಕಡ 50ಕ್ಕಿಂತ ಹೆಚ್ಚಿಸಬೇಕಂತ ಹೇಳಿ ನಾವು ಕೂಡ ಅವರೊಂದಿಗೆ 90 ಶತಕೋಟಿ ಡಾಲರ್ ಮೌಲ್ಯದ ಒಂದು ವ್ಯಾಪಾರವನ್ನು ಕೂಡ ಹೊಂದಿರ್ತೇವೆ. ಆದರೆ ಭಾರತ ದೇಶ ಅವರಿಗೇನು ಮುಖ್ಯ ಇಲ್ಲದಿದ್ದರೆ ಅವರು ಕೂಡ ನಮಗೆ ಮುಖ್ಯ ಇರಲಾರ್ದಂಥವ್ರು ಅಂತ ಹೇಳಿ ನಮ್ಮ ಶಶಿ ತರೂರ್ ಅವರು ಹೇಳಿದ್ರು. ಆದರೆ ಟ್ರಂಪ್ ರವರ ಒಂದು ಸಂಕ್ರಾಸ್ತ್ರಕ್ಕೆ ನಮ್ಮ ಈ ನರೇಂದ್ರ ಮೋದಿ ಅವರು ಟ್ರಂಪ್ ರವರಿಗೆ ಯಾವ ರೀತಿಯಾಗಿ ಉತ್ತರ ಕೊಟ್ಟರು ಅಂತ ನೋಡುವುದಾದ್ರೆ, ನಮ್ಮ ಈ ಒಂದು ಭಾರತ ದೇಶದ ರೈತರು ಮೊದಲನೇದಾಗಿ ರೈತರಾಗಿರಬಹುದು, ಆನಂತರ ಮೀನುಗಾರರಾಗಿರಬಹುದು, ಹಾಗೇನೆ ಹೈನುಗಾರರಾಗಿರಬಹುದು, ಅಂತ ಅವುಗಳ ಒಂದು ಹಿತಾಸಕ್ತಿಯೊಂದಿಗೆ ಯಾವುದೇ ಒಂದು ಕಾರಣಕ್ಕೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರಾಜಿ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿ ನಮ್ಮ ನರೇಂದ್ರ ಮೋದಿ ಅವರು ಹೇಳಿದರು. ಆದರೆ ಅಮೆರಿಕದ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ರವರು ನಮ್ಮ ಈ ಒಂದು ಭಾರತ ದೇಶದ ಮೇಲೆ ವಿಧಿಸಿರುವಂತಹ ಅಧಿಕವಾದಂತಹ ಒಂದು ಸುಂಕದಿಂದ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಆತಂಕ ಬೇಡ ಅಂತ ಹೇಳಿ ನಮ್ಮ ಭಾರತದ ಪ್ರಧಾನಿಗಳಾದಂಥ ನರೇಂದ್ರ ಮೋದಿ ಅವರು ನಮ್ಮ ಈ ಒಂದು ರೈತರ ಹಿತಾಸಕ್ತಿಯನ್ನು ಕೈಗೊಳ್ಳಲಿಕ್ಕೆ ಯಾವುದೇ ಒಂದು ಬೆಲೆಯನ್ನು ತರಲಿಕ್ಕೆ ಸಿದ್ಧರಾಗ್ತೇವೆ ಅಂತ ಹೇಳಿದ್ರು. ಆದರೆ ಗುರುವಾರದಂದು ನಡೆದಂತ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಭಾರತ ರತ್ನ MS Swaminathan ಅವರ ಜನ್ಮ ಶತಮಾನೋತ್ಸವದ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿರುವಂಥ ಅವರು, ದೇಶದ ರೈತರು ಹಾಗೆ ಮೀನುಗಾರರು, ಆನಂತರ ಹೈನುಗಾರರು ಇವರೆಲ್ಲರೂ ಕೂಡ ಸೇರಿದಂತೆ ವಿಧ ವಿಧದ ಕ್ಷೇತ್ರದಲ್ಲಿ ಒಂದು ಸುಂಕದ ಭೀತಿಯಲ್ಲಿ ಕೂಡ ಅದಾವ. ಆದರೆ ಇವರೆಲ್ಲರ ಹಿತಾಸಕ್ತಿಯ ಜೊತೆಗೆ ರಾಜಿ ಮಾಡಿಕೊಳ್ಳುವುದಿಲ್ಲ. ಯಾಕಂದ್ರೆ ಅವಶ್ಯಕತೆ ಇದ್ರೆ ಯಾವುದೇ ಒಂದು ದಂಡವನ್ನು ತೆರವು ಮಾಡಿಕೊಳ್ಳಲಿಕ್ಕೆ ನಾವು ಸಿದ್ಧರಾಗ್ತೇವೆ ಅಂತಲೂ ಕೂಡ ಹೇಳಿದ್ರು. ಆದರೆ ರೈತರ ಒಂದು ಹಿತಾಸಕ್ತಿಯನ್ನ ಕಾಯ್ದುಕೊಳ್ಳುವವರೆಗೂ ಕೂಡ ಆದರೆ ನಮ್ಮ ಈ ಒಂದು ಭಾರತ ದೇಶ ಯಾವಾಗಲೂ ಕೂಡ ಅವರ ಪರವಾಗಿ ನಿಲ್ತದಂತ ಹೇಳಿ ಒಂದು ಮಾತನ್ನು ಕೂಡ ಹೇಳಿದ್ರು. ಆನಂತರ ಇದಿಷ್ಟೇ ಇರಲಾರ್ದೇನೆ ನಮ್ಮ ಈ ಒಂದು ಮೋದಿ ಸರ್ಕಾರಕ್ಕೆ ಉದ್ಯಮಿಗಳಾದಂಥ ಆನಂದ್ ಮಹೀಂದ್ರ ಅವರು ಕೂಡ ಒಂದು ರೀತಿ ಉಪಯುಕ್ತವಾದಂಥ ಒಂದು ಸಲಹೆಯನ್ನು ಕೂಡ ಕೊಟ್ಟಿದ್ರು. ಆದರೆ ಆ ಒಂದು ಮ್ಯಾಟರ್ನ ಕೂಡ ಹೇಳ್ತೀನಿ ನೋಡಿ ಇಲ್ಲಿ. ನಮ್ಮ ಈ ಒಂದು ಭಾರತದ ಮೇಲೆ ಏನು ಜಿದ್ದಿಗೆ ಬಿದ್ದು ಹಗೆಯನ್ನು ಸಾಧಿಸ್ತಿರುವಂತ ಅಮೆರಿಕ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ರವರು ಹಣೆಯಲಿಕ್ಕೆ ನಮ್ಮ ಈ ಒಂದು ಉದ್ಯಮಿಗಳಾದ ಆನಂದ್ ಮಹೇಂದ್ರ ಅವರು ಸರ್ಕಾರಕ್ಕೆ ಕೆಲವೊಂದಿಷ್ಟು ಮೌಲ್ಯಯುತ ಸಲಹೆಗಳನ್ನು ಕೂಡ ಕೊಟ್ಟಿದ್ರು ಅವರು. ಆದರೆ ಅಮೆರಿಕ ಏನಾದಲ್ಲ, ಅತಿ ಹೆಚ್ಚಿನ ಒಂದು ಮಿತಿಯನ್ನ ಮೀರಿ ತಮ್ಮ ಒಂದು ಸುಂಕ ನೀತಿಯನ್ನೇ ಭಾರತ ಅವಕಾಶವಾಗಿ ಬಳಸ್ಕೋಬೇಕಂತ ಹೇಳಿ ನಮ್ಮ ಈ ಒಂದು ನರೇಂದ್ರ ಮೋದಿ ಅವರು ಒಂದು ಸಲಹೆಯನ್ನ ಕೂಡ ಕೊಟ್ಟಿದ್ರು. ಆದರೆ ಸಾಮಾಜಿಕ ಜಾಲತಾಣ ಆದಂತ ಎಕ್ಸ್ನಲ್ಲಿ ಏನು ಪೋಸ್ಟನ್ನು ಹಾಕಿರುವಂತ ಅವರು ಟ್ರಂಪ್ ರವರ ಸುಂಕ ನೀತಿಯ ಅಂತಹ ಒಂದು ಹಾವಳಿಯನ್ನ ಸದಾವಕಾಶವಾಗಿ ಬಳಸಿಕೊಳ್ಳುವುದರ ಮುಖಾಂತರ ಭಾರತಕ್ಕೆ ಅದು ಸಕಾಲ ಅಂತ ಹೇಳಿ ಒಂದು ರೀತಿ ಪ್ರತಿಪಾದನೆಯನ್ನ ಕೂಡ ಮಾಡಿದ್ರು ಅವರು. ಏನಂತೀರಿ ಅದಕ್ಕೆ? ಆದ್ರೆ ಅಂತಹ ಒಂದು ಸುಂಕವನ್ನು ವಿಧಿಸಿಕೊಂಡು ಒಂದು ರೀತಿ ಬೆದರಿಕೆಯನ್ನು ಮಾಡುತ್ತಿರುವಂತ ಆ ಒಂದು ಅಮೆರಿಕ ನಡೆಗೆ ದೇಶದ ಪ್ರಮುಖ ಉದ್ಯಮಿಗಳು ಹಾಗೇನೆ ಆರ್ಥಿಕ ತಜ್ಞರು ಕೂಡ ಆಗಿರಬಹುದು, ಒಂದು ರೀತಿ ಭಾರಿ ಒಂದು ಆತಂಕವನ್ನು ವ್ಯಕ್ತಪಡಿಸಿರುವಂತಹ ಒಂದು ಹಿನ್ನೆಲೆಯಲ್ಲಿ ನಮ್ಮ ಈ ಒಂದು ಉದ್ಯಮಿಗಳಾದಂತಹ ಆನಂದ್ರವರು ಒಂದು ರೀತಿ ವಿಭಿನ್ನವಾಗಿರತಕ್ಕಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಆದರೆ ಟ್ರಂಪ್ನ ಒಂದು ನಡೆಯಿಂದ ದೇಶದಲ್ಲಿ ಉದ್ಭವಿಸಿರತಕ್ಕಂಥ ಒಂದು ಬಿಕ್ಕಟ್ಟುಗಳನ್ನು ಪರಿಹರಿಸಲಿಕ್ಕೆ, ಅದರ ಜೊತೆಗೇನೆ ನಮ್ಮ ಈ ಒಂದು ದೇಶದ ಆರ್ಥಿಕತೆಯನ್ನ ಮತ್ತೊಂದಿಷ್ಟು ಬಲವಾಗಿಸಲಿಕ್ಕೆ ಸರ್ಕಾರಕ್ಕೆ ಅವರು ಎರಡು ರೀತಿಯ ಸಲಹೆಗಳನ್ನು ಕೂಡ ಕೊಟ್ಟಿದ್ರು ಅವರು. ಆದರೆ ಅಲ್ಲಿ ಏನಂದ್ರೆ, ಯುರೋಪಿಯನ್ ಒಕ್ಕೂಟ ಆಗಿರಬಹುದು, ಹಾಗೇನೆ ಕೆನಡಾ ದೇಶಗಳಾಗಿರಬಹುದು, ಇಂಥ ಎಲ್ಲ ಪರಿಸ್ಥಿತಿಗಳನ್ನ ಸಮರ್ಥವಾಗಿ ಎದುರಿಸಿಕೊಂಡು ಆರ್ಥಿಕವಾಗಿ ಬಲಿಷ್ಠಗೊಂಡಂತ ಒಂದು ಸನ್ನಿವೇಶವನ್ನು ಪ್ರಸ್ತಾಪಿಸುವುದರ ಮುಖಾಂತರ ಅವರು ಕೇಂದ್ರ ಸರ್ಕಾರಕ್ಕೆ ಸ್ಫೂರ್ತಿದಾಯಕವಾಗಿರತಕ್ಕಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೂಡ ಕೊಟ್ಟರು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಏನಂದ್ರೆ, 1991ರ ಸಂದರ್ಭದಲ್ಲಿ ಎದುರಾಗಿರ್ತಕ್ಕಂಥ ವಿದೇಶಿ ವಿನಿಮಯದ ಒಂದು ಕೊರತೆಯಿಂದಾದಂಥ ಆ ಒಂದು ತೊಂದರೆಗಳನ್ನು ಉದಾಹರಿಸಿರುವಂತ ಆ ದೇಶಗಳು ಯಾವ ರೀತಿಯಾಗಿ ಜಾಗತೀಕರಣ, ಉದಾರೀಕರಣ ಆಗಿರಬಹುದು, ಹಾಗೇನೆ ಖಾಸಗೀಕರಣ, ಇಂಥ ಈ ಕೆಲವೊಂದಿಷ್ಟು ನೀತಿಗಳ ಮುಖಾಂತರ ಆರ್ಥಿಕವಾದಂಥ ಕೆಲವೊಂದಿಷ್ಟು ಪ್ರಗತಿಗಳನ್ನು ಕೂಡ ಸಾಧಿಸುವುದು, ಹಾಗೇನೆ ನಮ್ಮ ಈ ಒಂದು ಭಾರತವು ಕೂಡ ಕೆಲವೊಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಂತ ಹೇಳಿ ಒಂದಿಷ್ಟು ಅನಿವಾರ್ಯತೆಗಳನ್ನು ಕೂಡ ಬಂದಿದೆ ಅಂತ ಹೇಳಿದ್ರು ಇಲ್ಲಿ. ಅದನ್ನು ಕೂಡ ತಿಳಿಸಿಕೊಡ್ತೀನಿ ನಿಮಗೆ, ಎಲ್ಲರ ಗಮನದಾಗಿರ್ಬೇಕಿದು. ಅದು ಏನು ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಮೊದಲನೇದಾಗಿ ದೇಶವ್ಯಾಪಿ ಏಕಗವಾಕ್ಷಿ ಯೋಜನೆ. ಅಂದ್ರೆ ನಮ್ಮ ಈ ಒಂದು ಭಾರತದಲ್ಲಿ ಹೂಡಿಕೆಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಗಳಾಗಿರಬಹುದು, ಹಾಗೇನೆ ತಮ್ಮದೇ ಆದಂಥ ಕೆಲವೊಂದಿಷ್ಟು ನಿಯಮಗಳನ್ನು ಅಳವಡಿಕೆ ಮಾಡಿಕೊಳ್ಳೋದ್ರ ಮುಖಾಂತರ ಇದನ್ನ ಏಕಗವಾಕ್ಷಿ ವ್ಯಾಪ್ತಿಗೆ ತರಬೇಕು. ಏಕಗವಾಕ್ಷಿ ಮೀನ್ಸ್ ಇದನ್ನ ದೇಶವ್ಯಾಪಿ ಒಂದೇ ವ್ಯವಸ್ಥೆ ಆ ರೀತಿಯಾಗಿ ಮಾಡಬೇಕು ಎನ್ನುವಂಥದ್ದು ತಿಳಿತಾ ನಿಮ್ಗೆ ಹೇಳ್ಬೇಕಂದ್ರೆ. ಆದ್ರೆ ಇದೇ ರೀತಿಯಾಗಿ ಮಾಡಿದ್ರೆ ನಮ್ಮ ಈ ಒಂದು ಭಾರತ ದೇಶ ವಿದೇಶಿ ಹೂಡಿಕೆದಾರರ ಮೇಲೆ ಒಂದಿಷ್ಟು ಇಷ್ಟವಾದಂಥ ತಾಣಗಳಾಗಬೇಕು, ಅದರ ಸಲುವಾಗಿನೂ ಒಂದಿಷ್ಟು ಗಮನ ಹರಿಸಬೇಕಂತ ಹೇಳಿ ಉದ್ಯಮಿಗಳಾದಂಥ ಒಂದು ಸಲಹೆಯನ್ನು ಕೊಟ್ಟರು. ಹಾಗೇನೆ ಇನ್ನೊಂದು ಏನಂತಂದ್ರೆ, ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಒಂದು ರೀತಿ ಆದ್ಯತೆಯನ್ನು ಕೂಡ ಕೊಡಬೇಕು. ಆದರೆ ಟ್ರಂಪ್ ರವರ ಬೆದರಿಕೆಯಿಂದ ನಮ್ಮ ಈ ಒಂದು ಭಾರತಕ್ಕೆ ಬಂಡವಾಳದ ಕೊರತೆಯನ್ನು ಕೂಡ ಉಂಟಾಗಬಹುದು ಅಂತ ಹೇಳಿ ಒಂದು ಮಾತನ್ನು ಕೂಡ ಕೊಟ್ಟಿದ್ರು. ಅದನ್ನು ಕೂಡ ಹೇಳ್ತೀನಿ ನೋಡಿ. ಭಾರತದ ಪ್ರವಾಸೋದ್ಯಮದ ಒಂದು ಅಭಿವೃದ್ಧಿಗೆ ಒಂದು ರೀತಿ ಆದ್ಯತೆಯನ್ನ ನೀಡಲಿಕ್ಕೆ ಸರ್ಕಾರಕ್ಕೆ ಒಂದು ಸಲಹೆಯನ್ನ ಕೊಟ್ಟಿರ್ತಾರೆ. ಅದರ ಸಲುವಾಗಿ ವೀಸಾ ಪ್ರಕ್ರಿಯೆಯನ್ನ ಕೂಡ ಒಂದು ರೀತಿ ಸರಳಗೊಳಿಸಬೇಕು. ಆದರೆ ಪ್ರವಾಸಿ ತಾಣಗಳಲ್ಲಿ ಒಂದು ರೀತಿ ಮೂಲ ಸೌಕರ್ಯದ ಕೊರತೆಗಳಾಗಲಾರ್ದಂತೆ ಒಂದು ರೀತಿ ಜವಾಬ್ದಾರಿಗಳನ್ನು ಕೂಡ ವಹಿಸ್ಕೋಬೇಕಂತ ಹೇಳಿ ಹೇಳಿದ್ರು ಇಲ್ಲಿ.
ಅದರ ಜೊತೆಗೇನೆ ಪ್ರವಾಸಿ ಕಾರಿಡಾರ್ಗಳನ್ನು ಅದರ ಒಂದು ಅಭಿವೃದ್ಧಿಯನ್ನು ಕೂಡ ಪಡಿಸಬೇಕು. ಹಾಗೇನೆ ಅಂತಹ ಒಂದು ಭದ್ರತೆಗೆ ಒಂದು ರೀತಿ ಆದ್ಯತೆಯನ್ನು ಕೂಡ ಕೊಡಬೇಕು. ಆದರೆ ಹಾಗೆ ಏನು ಮಾಡದೇ ಇದ್ರೆ ಪ್ರವಾಸಿ ತಾಣಗಳು ವಿದೇಶಿ ವಿನಿಮಯದ ಅಕ್ಷಯ ಪಾತ್ರೆಗಳಾಗ್ತವ. ಇಂಥ ಈ ಒಂದಿಷ್ಟು ನಿಯಮಗಳನ್ನ ಸಮರ್ಥವಾಗಿ ಅಳವಡಿಸ್ಕೋಬೇಕು. ಒಂದು ರೀತಿ ಆರ್ಥಿಕವಾಗಿರ್ತಕ್ಕಂಥ ಶಕ್ತಿಗಳನ್ನು ತರಬೇಕು ನಮ್ಮಲ್ಲಿ. ಹಾಗೆಲ್ಲ ಮಾಡುವುದರಿಂದ ನಮ್ಮಲ್ಲಿರುವಂಥ ಎಲ್ಲ ಜನ ಸುಧಾರಣೆ ಆಗ್ತಾರೆ. ಅವರಿಗೂ ಕೂಡ ಒಂದು ರೀತಿಯಲ್ಲಿ ಅವಕಾಶವನ್ನು ಕೊಟ್ಟಿರುವಂತೆ ಆಗುತ್ತೆ. ಆದರೆ ನನ್ನ ಈ ಒಂದು ಮಾಹಿತಿ ಎಲ್ಲರಿಗೂ ಇಷ್ಟವಾದರೆ ನನಗೊಂದು ಲೈಕನ್ನು ಕೊಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಕೂಡ ಒಂದು ಬೆಂಬಲವನ್ನು ಕೊಡಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.